Hi friends, welcome back to my channel. ಇವತ್ತು ನಾವು ಬಾಳೆಕಾಯಿ ಫ್ರೈ ಮಾಡ್ತಾಯಿದ್ದೀವಿ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ.
ಬಾಳೆಕಾಯಿ ಫ್ರೈ ಮಾಡ್ತಾಯಿದ್ದೀವಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ಒಂದು ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪೌಡ್ರು ಕಾಲು ಟೀ ಸ್ಪೂನು, ಗರಂ ಮಸಾಲ, ಜೀರಿಗೆ ಪುಡಿ, ಮೆಣಸು ಪೌಡ್ರು, ಖಾರದ ಪುಡಿ, ಕಾರ್ನ್ಫ್ಲವರು ಒಂದು ಸ್ಪೂನು, ಕಡಲೆ ಹಸಿಟ್ಟು ಅರ್ಧ ಸ್ಪೂನು, ಒಂದು ಲಿಂಬೆಹಣ್ಣು ರಸ. ನೋಡಿ, ಇದನ್ನು ಇದರಲ್ಲಿ ಹಾಕಿ ಕಲಿಸ್ಕೊಳ್ಳಿ, ಪೇಸ್ಟ್ ಥರ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಿಸ್ಕೊಂಡಾದಮೇಲೆ ಒಂದೊಂದೇ ಈ ಥರ ಕಲಿಸ್ಕೊಂಡು ಮಸಾಲ ಎಲ್ಲ ಹಚ್ಕೊಂಡು ಈ ರೀತಿ ಎಣ್ಣೆ ಕಾಯಿಸ್ಕೊಳ್ಳಿ, ಒಂದು ನಾಲ್ಕು ಸ್ಪೂನಷ್ಟು. ಅದನ್ನು ಇದರಲ್ಲಿ ಈ ರೀತಿ ಈ ರೀತಿ ಒಂದೊಂದೇ ಹಾಕಿ ಎಣ್ಣೆಯಲ್ಲಿ. ನೋಡಿ, ಈ ರೀತಿ ಕೋಟಿಂಗ್ ಮಾಡಿ ಇದರಲ್ಲಿ ಹಾಕಿ. ನೋಡಿ, ಈ ರೀತಿ ಎಲ್ಲವನ್ನು ಹಾಕಿ ಒಂದೆರಡು ನಿಮಿಷ ಆದಮೇಲೆ ತಿರುಗಿಸ್ಕೊಡಿ. ನೋಡಿ, ಇವಾಗ ಒಂದೊಂದೇ ನಿಧಾನಕ್ಕೆ ಈ ರೀತಿ ತಿರುಗಿಸ್ಕೊಡಿ.
ನೋಡಿ, ಈ ರೀತಿ ಎಲ್ಲವನ್ನು ತಿರುಗಿಸ್ಕೊಡಿ. ಎರಡು ಸೈಡು ಫ್ರೈ ಆಗಲಿ. ಉರಿನ ಸಣ್ಣನೇ ಮಾಡಿ. ನೋಡಿ, ಈ ರೀತಿ ನಿಧಾನಕ್ಕೆ ತಿರುಗಿಸ್ಕೊಡಿ. ಇದು ಸೈಡ್ ಡಿಶ್ ತುಂಬ ಚೆನ್ನಾಗಿರ್ತದೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಎಲ್ಲ ಕಡೆನೂ ಹೋಗುತ್ತೆ. ನೋಡಿ, ಇವಾಗ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಈ ರೀತಿ ಸೈಡಲ್ಲಿ ಮಾಡಿಕೊಂಡು ಈ ಕರಿಬೇವನ್ನ ಒಂದು ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದಾಗಿದೆ. ಇವಾಗ ನೋಡಿ, ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಡಿ. ನೋಡಿ, ಕರಿಬೇವು ರೋಸ್ಟ್ ಆಗುತ್ತೆ ಅವಾಗ.
ನೋಡಿ, ಬಾಳೆಕಾಯಿ ಫ್ರೈ ರೆಡಿಯಾಗಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.